ಮೇಲ್ಮನೆ ಸದನದಲ್ಲಿ ಅಂದಿಗೂ ಇವತ್ತಿಗೂ ಬಹಳ ಬದಲಾವಣೆಯಾಗಿದೆ. ನಾವು ಬೇರೆಯವರಿಗೆ ಮಾದರಿಯಾಗಬೇಕು. ಆದ್ರೆ ಮೇಲ್ಮನೆ ಸದನದಲ್ಲಿ ಸಭಾಪತಿಗಳಾಗ್ಲಿ ಆ ಆಸನಕ್ಕಾಗ್ಲಿ ಗೌರವವೇ ಇಲ್ಲದಂತಾಗಿದೆ. ಸದನದಲ್ಲಿ ಉತ್ತಮವಾದ ಚರ್ಚೆ ಆಗ್ತಾ ಇದ್ವು, ಆದ್ರೆ ಈಗ ಅವರು ಇವರಿಗೆ ಬೈಯೋದು, ಇವರು ಅವರಿಗೆ ಬೈಯೋದು ಇದೇ ಆಗಿದೆ ಎಂದು ಪರಿಷತ್ ಸಭಾಪತಿ Basavaraj Horatti ಬೇಸರ ವ್ಯಕ್ತಪಡಿಸಿದರು. ಸೊರಬದಲ್ಲಿ ಮಾತನಾಡಿದವರು, ಯಾವುದೇ ವಿಷಯಗಳು ಪೂರ್ಣವಾಗದೆ ವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿದೆ.
ಎಲ್ಲ ಪಾರ್ಟಿಯವ್ರನ್ನ ಒಂದು
ಈ ಬಗ್ಗೆ ಬೇಸರವಿದೆ. ಬರ್ತಾ ಬರ್ತಾ ಕಳಪೆಯಾಗ್ತಾ ಇದೆ. ರಾಜೀನಾಮೆ ಕೊಟ್ಟು ಹೋಗೋದೇ ಒಳ್ಳೆಯದು ಅಂತ ಅನ್ಸುತ್ತೆ. ಎಷ್ಟೇ ಪ್ರಯತ್ನಿಸಿದ್ರೂ ಈ ವ್ಯವಸ್ಥೆ ಬದಲಾಗ್ತಾ ಇಲ್ಲ. ಪೂರ್ಣ ಪ್ರಮಾಣದಲ್ಲಿ ಹಾಳಾಗಿ ಹೋಗಿದೆ. ಆವಾಗಿನ ಸಾಹಿತಿಗಳು, ಸಿನಿಮಾದವರು, ಪತ್ರಿಕಾರಂಗ, ಪಿಎಚ್ ನರಸಿಂಹಯ್ಯ, ಕಾದ್ರಿ ಶಾಮಣ್ಣ ಹಾಗೂ ಗಂಗೂಬಾಯಿ ಹಾನಗಲ್ ಇಂಥವರೆಲ್ಲ ಇದ್ರು. ಒಳ್ಳೆಯ ರೀತಿಯಲ್ಲಿ ಚರ್ಚೆಯಾಗಿ ಸದನ ಸುಧಾರಣೆ ಆಗ್ತಾ ಇತ್ತು ಎಂದ್ರು.
ಈಗಿನಿಂದ ಬರ್ತಾ ಏನಂದ್ರೆ ಉತ್ತಮವಾದಂಥ ಇವತ್ತು ಆರ್ಗ್ಯುಮೆಂಟ್ಸು ಬೆಳಿಗ್ಗೆ ಒಂಬತ್ತುವರೆ ಸದನ ಆದ್ರೆ ಸಂಜೆ ಏಳುವರೆಗೆ ಮುಗಿತಿತ್ತು. ಈಗೇನು ಬರೀ ಟೀಕೆ ಟಿಪ್ಪಣಿ ಒಳಗೆ ಆಗತ್ತೆ ಹೊರತಾಗಿ ಅದೊಂದೇ ಇದು.
ಈ ಹೊಸ ಶಾಸಕರಿಗೆ ಏನಾದ್ರು ಕಾರ್ಯಾಗಾರ ಅವಶ್ಯಕತೆ ಇದೆ ಅಲ್ಲ?
ಎರಡು ದಿವಸ ಮಾಡಿದ್ದೆ ನಾನು, ಮಾಡಿದ್ದೆ, ಇನ್ನೂ ಅವಶ್ಯಕತೆ ಐತಿ.
ಆದ್ರೂ
ಮತ್ತು ಇನ್ನೊಂದೇನು, ಯಾವ ಕಾರ್ಯಾಗಾರ ಮಾಡಿದ್ರು ಸಹಿತ ಆ ಬದಲಾವಣೆ ಅಂತ ನನಗೆ ಅನಿಸಲ್ದು. ಯಾಕಂದ್ರೆ ನಾ ಎರಡು ದಿವಸ ಕಾರ್ಯಾಗಾರ ಮಾಡಿ ಎಲ್ಲರನ್ನೂ ಕರೆಸಿ ಅದು ಪಬ್ಲಿಕ್ ಅಕೌಂಟ್ಸ್ ಬಗ್ಗೆ, ಸಾರ್ವಜನಿಕ ಬಗ್ಗೆ ಎಲ್ಲ ಮಾಡಿದ್ವಿ. ಸದನದಲ್ಲಿ ಯಾವ ರೀತಿ ಇರಬೇಕು, ಏನು ಮಾತಾಡಬೇಕು ಹಂಗೆ ಕೇಳಿದ್ವಿ. ಅದು ಏನು
ಏನು ಏನು ಕಾರಣ ಸರ್ ಇದಕ್ಕೆ? ಏನು ಏನು ಅನ್ಸುತ್ತೆ?
ಇದು ವ್ಯವಸ್ಥೆನ ಹಾಳಾಗಿದೆ ರೀ. ವ್ಯವಸ್ಥೆನ ನೋಡಿ, ವಿಧಾನ ಪ ನಾನು ಅಸೆಂಬ್ಲಿ ಬಗ್ಗೆ ಮಾತಾಡೋದಿಲ್ಲ. ವಿಧಾನ ಪರಿಷತ್ ಅಂದ್ರೆ ಅವಾಗ ಏನಂದ್ರೆ ಸಾಹಿತಿಗಳು, ಆಮೇಲೆ ಸಿನಿಮಾದವರು, ಆಮೇಲೆ ಎಜುಕೇಷನಿಸ್ಟು ಎಚ್ ನರಸಿಂಹಯ್ಯ, ಖಾದ್ರಿ ಶಾಮಣ್ಣ ಅಂದ್ರೆ ಪತ್ರಿಕಾರಂಗ, ಆಮೇಲೆ ಮಲ್ಲಿಕಾರ್ಜುನ ಮನ್ಸೂರ, ಗಂಗೂಬಾಯಿ ಹಾನಗಲ್ಲ, ಅವೆಲ್ಲ ಏನಿದ್ದು ಅಂಥದ್ದು. ಈಗೇನಾಗಿದೆ ಅಂದ್ರೆ ಅವೆಲ್ಲ ಹಂಗೆ ಹಂಗಿರ್ಬೇಕಂತ ಐತೆ ಅದು. ಈಗೇನಾಗೈತೆ ಅಂದ್ರೆ ಯಾರು ಈ ಸೋಲ್ತಾರೆ ಎಲೆಕ್ಷನ್ದಾಗ, M P M L election ಅಂಥವ್ರು, ದೊಡ್ಡ ದೊಡ್ಡ ರಾಜಕಾರಣಿಯಿಂದ ಅಡ್ಡಾಡೋರು, ಇವರೆಲ್ಲ ಮತ್ತೆ ವಿಧಾನ ಪರಿಷತ್ತಿಗೆ ಬಂದ್ರೆ ಏನು ಇದಾಗ್ತಿದೆ ಹೇಳಿ ನೋಡೋಣ. There is no difference between assembly and council ಆಗ್ತಿದೆ, ಹಂಗಾಗಿದೆ. ಬಟ್ ಸುಧಾರಣೆ ಆಗುವಂಥ ಲಕ್ಷಣಗಳೇನು ಕಂಡಿಲ್ಲ. ಆದರೂ ಪ್ರಯತ್ನ ಮಾಡ್ತೀವಿ. ಬರುವಂಥ ಅಧಿವೇಶನದಲ್ಲಿ ಇದನ್ನೆಲ್ಲ ಸ್ವಲ್ಪ ಸರಿ ಮಾಡ್ಬೇಕಂತ ಮಾಡಿ
ಅವಧಿಗೂ ಮುನ್ನ ಮುಗೀತು ಅಧಿವೇಶನ ಅನ್ನೋದು, ಅವಧಿಗಿಂತ ಮುಂಚೆ,
ಸ್ವಲ್ಪ ಅವ್ರಿಗೆ
ಅವಧಿಗಿಂತ ಮುಂಚೆನೆ ಅಧಿವೇಶನ ಮುಗಿದೋಯ್ತು.
ಇಲ್ಲ ಮೊದಲ ಅವ್ರು ಹೇಳಿದರು ಹತ್ತನೇ ಏನು ನಾಲ್ಕನೇ ತಾರೀಕಿಂದ ಹದಿನೈದರವರೆಗೆ ಎಕ್ಸ್ಟೆಂಡ್ ಮಾಡ್ಬೇಕಂತ ಭಾಳ ಮಂದಿ ಕೇಳಿದರು, ಎಕ್ಸ್ಟೆಂಡ್ ಮಾಡಲಿಲ್ಲ. ಅದು ಅವಧಿ ಪರ್ಲ ಅವ್ರು ಅಷ್ಟು ಹತ್ತು ದಿವಸ. ಇನ್ನೊಂದೇನಂದ್ರೆ ಬೆಳಗಾವಿಯಾಗ ಅಧಿವೇಶನ ಅಧಿವೇಶನ ನಡೆಯಂಗಿಲ್ಲ. ನೀವು ನೋಡಿರ್ಬೋದು, ಅಧಿವೇಶನ ನಡೆಯೋಕ್ಕಿಂತ ಪೂರ್ವದಲ್ಲಿ.
ನಾನು ಆ ಸ್ಟ್ರೈಕಿಗೆ ಎಲ್ಲ ಹಾಕಿದ್ದಲ್ಲ, ಹದಿನೈದು ಸಾವಿರ ಸಂಬಂಧಪಟ್ಟಂಥ ರೆವಿನ್ಯೂ ಮಿನಿಸ್ಟರ್ಗೆ, ಅಗ್ರಿಕಲ್ಚರ್ ಮಿನಿಸ್ಟರ್ಗೆ, ಇಬ್ಬರು ಎಜುಕೇಷನ್ ಮಿನಿಸ್ಟರ್ಗೆ ನಾ ಎಲ್ಲ ಹೇಳಿ ಮೊದಲೇ ಮೀಟಿಂಗ್ ಮಾಡಿ ಅವ್ರ ಸಮಸ್ಯೆಗಳ ಬಗೆಹರಿಸಂದ್ವಿ. ಒಂದು ಫಾರ್ಟಿ ಪರ್ಸೆಂಟ್ ಈ ಸರಿ ಆ ಸ್ಟ್ರೈಕಿಗೆಲ್ಲ ಕಡಿಮೆ ಆಗಿದ್ವು, ಫಾರ್ಟಿ ಪರ್ಸೆಂಟ್. ಬಟ್ ಅವೇನು ಈ ಸರಿ ನಮ್ಗೆ ಡಿಸ್ಟರ್ಬ್ ಅಂತ ಅನ್ನಿಸ್ಲಿಲ್ಲ. ಪ್ರತಿ ಸರಿ ಭಾಳ ಡಿಸ್ಟರ್ಬ್ ಹಾಕಿದ್ವು, ಈ ಸರಿ ಡಿಸ್ಟರ್ಬ್ ಅಂತ. ಬೆಳಗಾವಿ ಅಧಿವೇಶನ ನಾಮಕೆ ವಾಸ್ತೆ ಅಧಿವೇಶನ ನಡೆದಂಗೆ ಆಗಿದೆ. ಈಗ ಮಹಾರಾಷ್ಟ್ರದಲ್ಲಿ ನಾಗ್ಪುರ ಮತ್ತು ಮುಂಬೈ ಅಧಿವೇಶನ ನಡೀತೈತಿ, ಆ ಥರ ಇಲ್ಲಿ ನಡೆದಿಲ್ಲ. ಅದಕ್ಕೆ ನಾವು ಜನವರಿ ಒಳಗೆ ನಾವು ನಾಗ್ಪುರಕ್ಕೆ ಮತ್ತು ಮುಂಬೈಗೆ ಹೋಗಿ ಬರ್ತೀವಿ, ಒಂದು ಟೀಮ್ ತೊಗೊಂಡು ಹೋಗಿ ಬರ್ತೀನಿ. ಅಲ್ಲಿ ಯಾವ ರೀತಿ ಮಾಡ್ತಾರೋ ಆ ರೀತಿನ ಸಿಸ್ಟಮೆಟಿಕ್ಕಾಗಿ ಮಾಡ್ಬೇಕಂತ. ಮತ್ತು ಇನ್ನೊಂದು ನಮ್ಮಲ್ಲಿ ಇಲ್ಲ.
ಎಲ್ಲ ಶಾಸಕರನ್ನ ಕರ್ಕೊಂಡು ಹೋಗ್ತೀರಾ ಸರ್?